ಪವನ ಬಳಿ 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 ಬಳಿ
ಮೇಘನಾಥ, ಭೀಮನಾಥ ಎನ್ನುವುದು ಅಡುಗುವ ಸಂದರ್ಭ ಬಂದಿದೆ ಎನ್ನುವುದಾಗಿ ಅಭಿಲಕ್ಷ್ಯದಲ್ಲಿರಿಸಿಕೋ.
ಆಂಜನೇಯ. ಹಾ
ರಾಮನನ್ನ ದುರಮುಖೇನವಾಗಿ ಗೆಲ್ಲದದ್ದಲ್ಲ, ರಾಮನ ವಿಕ್ರಮಕ್ಕೆ ಸೋತು ಶರಣಾಗಿ ಮರೆಯಾದವ ಮತ್ತೆ ತೆರೆಗೆ ಬಂದೆಯೋ.
ಹಾ ಹ್ಮ್ ಹಾ ಹಿಂದೆ ದೊಡ್ಡ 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 ಮಾತನಾಡುವಂತ ಏ ಆಂಜನೇಯ, ಹಿಂದೆ ಲಂಕನಗರವನ್ನು ಪ್ರವೇಶ ಮಾಡಿದಂತ ನೀನು ಅಶೋಕವನದಲ್ಲಿ ನೀನು ನೋಡಬೇಕಾದ್ದನ್ನು ನೋಡಿದೆ, ಪಡೆಯಬೇಕಾದ್ದನ್ನು ಪಡೆದಿದೆ.
ಹಾ ನಾನೇ. ಹಾ ಹಾ ಹ್ಮ್ ಹಾ
ಹೋದವ ಸುಮ್ಮನೆ ಹೋದೆಯಾ? ನಿನ್ನ ಮಂಗನ ಚೇಷ್ಟೆ ಪ್ರಾರಂಭ ಮಾಡುವುದಕ್ಕೆ ಮುಂದಾದೆ.
ಯಾವುದು?
ನಿನ್ನ ಮಂಗನ ಚೇಷ್ಟೆ.
ಹ್ಮ್ ಮಂಗ ಚೇಷ್ಟೆ.
ಹಾ,
ನಮ್ಮ ಅಂಗ ಆದದ್ರಿಂದ ಆ ಚೇಷ್ಟೆ ಮುಂದುವರಿಯಿತು.
ಅದಕ್ಕೆ ಹೇಳಿದ್ದು ಮಂಗ ಅಂತ ಕರೆದಿದ್ದು.
ಹಾ,
ಮತ್ತು ಮಾನವ ಅಂತ ನಿನ್ನನ್ನ ನೋಡಿ ಕರೀಲಿಲ್ಲ.
ನಿನ್ ತಲೆ ಸರಿ ಇದ್ರೆ ಹಾ ಕರೆಯುವುದಿಲ್ಲ ನೀನು.
ನಿನಗೆ ತಲೆ ಸರಿ ಇದ್ರೆ ಈ ಪ್ರಶ್ನೆ ಕೇಳುವುದಿಲ್ಲ ಇತ್ತು ನೀನು.
ಯಾವ್ದಾ?
ಏ ಹೌದು, ಮಂಗನಂತೆ ವರ್ತಿಸಿದ ಕಾರಣ ನೀನು ದೊಡ್ಡ ಮಂಗನೇ.
ಮಂಗನಂತೆ ವರ್ತಿಸಿದ್ದೇನೆ, ಉತ್ತರ ಕೊಟ್ಟಿದ್ದೇನೆ ನಾನು.
ಹ್ಮ್,
ರಾವಣ ಮಗನಾದಂತ ಮೇಘನಾದ ನನ್ನನ್ನ ದೊಡ್ಡ ಮಂಗ ಅಂದ.
ಅಂದ್ರೆ ನಾನು ಸಣ್ಣ ಮಂಗ ಅಂತ ಹೇಳುದ ನೀನು?
ಇದಕ್ಕಿಂತ ಪ್ರಶಸ್ತಿ ಬೇರೆ ಉಂಟೇನು?
ಅಗತ್ಯವೇ ಇಲ್ಲ.
ಹಾ, ಏನೋ?
ಏ ಹಿಂದೆ ಉದ್ಯಾನದಲ್ಲಿರುವಂತ ಸಂದರ್ಭ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿ ನಿನ್ನನ್ನು ಎಳೆದು ಹೋದದ್ದು ನೆನಪು ಆಯ್ತಾ?
ಹಾ ಹಾ,
ಅಲ್ಲಿ ಏನು ಸಾಧನೆ ಮಾಡಿದೆ ನೀನು?
ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿ ಸಾಧನೆ ಮಾಡದು.
ಹಾ, ಏನು ಮಾಡಿದೆ ನೀನು?
ಹತ್ತು ಸಾವಿರ ಹತ್ತು ಸಾವಿರ ಸತ್ತಲೆಂದರಿಯ ಬುಟ್ಟಿ ಹರಿಯಲಿ ಸತ್ತಲೆಂದರಿಯ ಬುಟ್ಟಿ ಹರಿಯಲೇ
ಮೇಘನಾದ, ಅಕಂಪನ ಧೂಮ್ರಾಕ್ಷ ಒತ್ತಿನಲ್ಲಿರಬಹುದಾದಂತ ಸಹಸ್ರ ಸಹಸ್ರ ರಕ್ಕಸರನ್ನೆಲ್ಲ ಗಾರುಗಡಿಸಿದವಾಗ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದೆ ನೀನು.
ಹಾ ಹ್ಮ್ ಹಾ ಹಾ ಮತ್ತೆ
ನಾವು ವ್ಯಕ್ತಿಗೆ ಬೆಲೆ ಕೊಡುವವರಲ್ಲ, ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟಿದ್ದೇವೆ.
ಅಂದ್ರೆ
ಆವತ್ತು ಮಣಿದದ್ದು ನಿನಗಲ್ಲ, ಬ್ರಹ್ಮಾಸ್ತ್ರಕ್ಕೆ ಶರಣಾಗಿದ್ದೇನೆ.
ಹಾ ಬ್ರಹ್ಮಾಸ್ತ್ರಕ್ಕೆ ಶರಣಾದ್ರೂ ಪೂರಕವಾಗಿ ನಾನು ಹಿಡಿದಿದ್ದೆ ಅಂತ ಆಯ್ತು.
ಆಮೇಲೆ ಆಮೇಲೆ ನನ್ನ ಬಾಲಕ್ಕೆ ಬೆಂಕಿ ಇಟ್ಟಾವಾಗ ನನ್ನ ನನ್ನ ಮಾತೃಕೆ ಏನೆನ್ನುವುದನ್ನ ಲಂಕಾದಹನದಲ್ಲೇ ಪ್ರಕಟಪಡಿಸಿದ್ದೇನೆ.
ಏನು? ಆ ಲಂಕಾಧಾರದಲ್ಲಿ ನೀನು ಪ್ರಕಟಪಡಿಸಿದ್ದು, ಈಗ ನನ್ನ ಎದುರು ಪ್ರಕಟಪಡಿಸ್ತೀಯಾ?
ಹಾ, ಅಲ್ಲದೆ ಮತ್ತೇನು?
ಮತ್ತೆ ಮೋಡದ ಮರೆ.
ಇವನು ಬದುಕುಳಿಯುವುದಕ್ಕೊಂದು ಒಳ್ಳೆ ಉಪಾಯ ಕಳ್ಕೊಂಡಿದ್ದಾನೆ. ಮತ್ತೆ ಮೋಡದ ಮರೆ.
ತಲೆ ಬಿಸಿ.
ಎಷ್ಟೊತ್ತಿನವರೆಗೆ ನೀನು ಮರೆಯಾಗ್ತೀಯ? ವಾಯುಸುತ ನಾನು ಮೋಡವನ್ನೇ ಚದುರಿಸಿಯೇನು.
ರಾಮನನ್ನು ಗೆಲ್ಲುವುದಕ್ಕಾಗಲಿಲ್ಲ, ಆಂಜನೇಯನ ಗೆಲ್ಲುವುದಕ್ಕೆ ಆಗಲಿಲ್ಲ ಅಂತಾದ್ರೆ ಈ ಪ್ರಸಂಗ ನಡೆಯುವುದಕ್ಕೆ ಮೂಲ ಕಾರಣ ಆ ಸೀತೆ ಜನಕ ಜಾತೆ ಇದ್ದಾಳಲ್ಲ ಅಶೋಕವನದಲ್ಲಿ ಶಿಂಶುಕ ವೃಕ್ಷದ ಗಡಿಯಲ್ಲಿ. ಸರಿ ಸರಿ, ಆ ಸೀತೆಯನ್ನೇ ಎಳೆ ತಂದು ಅವಳ ರುಂಡ ಮುಂಡವನ್ನು ತೆಗೆದಾಡ್ತಾರೆ.
ನೋಡಿದೆನಯ್ಯ ಹನುಮ, ನೋಡಿದೆನಯ್ಯ ಹನುಮ, ರಾಕ್ಷಸನಿಗೆ ಮಾಡುವ ಸೇಮ ನನಗೆ ಮಾಡುವ ನಿಸೇಮ. ಗಾಢ ಬಂದು ಬಿಡಿಸು,
ಹನುಮ
ಗಾಢ ಬಂದು ಬಿಡಿಸು, ಮತ್ತಾನನ್ನು ಕೂಡಿ ಮೇಲೊಮ್ಮೆ ಬದುಕಿದು ಹನುಮ.
ಆ
ಮಂಗ ಮಂಗ ಕಡಿತೇನೆ.
ಹನುಮ ಹನುಮ, ನೋಡಿ ಹನುಮ, ಈ ದುಷ್ಟ ರಕ್ಕಸನನ್ನು ಹಿಂಸಿಸ್ತಾ ಇದ್ದಾನೆ, ನನ್ನ ಕೊಲ್ಲುವುದಕ್ಕೆ ಮುಂದಾಗುತ್ತಾ ಇದ್ದಾನೆ.
ತಾಯಿ, ಹೌದಮ್ಮ,
ಎಷ್ಟು ದಿವಸ ಆಯಿತು ನನ್ನ ಪತಿಯನ್ನು ಕಾಣದೆ, ಎಷ್ಟು ಹೊತ್ತಿಗೆ ನನ್ನ ರಾಮಚಂದ್ರನನ್ನು ಕಂಡೇನು, ಅವನ ಜೊತೆಯಲ್ಲಿ ಬಾಳು ನಡೆಸಿರುವಂತಹ ಹಂಬಲದಿಂದ ಕನಸು ಕಾಣುತ್ತಿದ್ದವಳು.
ಹಾ ಹೌದಮ್ಮ.
ಆದ್ರೆ ಈ ದುಷ್ಟ ನನ್ನನ್ನು ಬಿಡುವುದಿಲ್ಲ, ನನ್ನನ್ನು ಕೊಲ್ಲುತ್ತಾನೆ. ರಕ್ಷಣೆ ಮಾಡು ಹನುಮ.
ಮತಿವಂತಗಳನ್ನೇ ಕೇಳು, ಮತಿವಂತಗಳನ್ನೇ ಕೇಳು, ಮತಿವಂತ ಮತಿವಂತಗಳನ್ನೇ ಕೇಳು, ಪೌಲಂತಜ ಸುತನಿಲ್ಲ ತಾತ ತಾಳು, ಪೌಲಂತಜ ಸುತನಿಲ್ಲ ತಾತ ತಾಳು ತಾಳು ತಾಳು. ಅತಿ ಬಲನಿತ ಭೂತಪತಿ ಭಕ್ತ ನ್ಯಾಯ, ಅತಿ ಬಲನಿತ ಭೂತಪತಿ ಭಕ್ತ ನ್ಯಾಯ. ಪತಗತಿಯವನಲ್ಲ ನಿಜಾತ್ರ ಗೋವಿಂದ. ಆ ಆ.
ಇಂದ್ರಜಿತು, ಮತಿವಂತ ಖಳನೆ ಕೇಳು, ಮತಿವಂತ ಖಳನೆ ಕೇಳು.
ಏನು ಏನ್ ಹೇಳಿದೆ? ನೀನ್ ಹೇಳುವುದಿದು?
ಹುಟ್ಟದ್ದು ನೀವು ಕಳಕ್ಷೇತ್ರದಲ್ಲಾದ್ರೂ ನಿಮ್ಮ ಮೂಲ ಸ್ಥಾನ ಯಾವುದೆನ್ನುವುದಾಗಿ ಸಾಮ ಅರ್ಥೈಸಿಕೊ ನೀನು.
ಹಾ ಹಾ ಬ್ರಹ್ಮಕುಲ.
ಕಶ್ಯಪ ಬ್ರಹ್ಮ ಎನ್ನುವುದು ಬ್ರಹ್ಮಮಾನಸ ಪುತ್ರರಲ್ಲಿ ಒಬ್ಬ.
ಹಾ
ಅಂತಹ ಕಶ್ಯಪ ಬ್ರಹ್ಮನಿಂದಲೇ ಮುಂದುವರೆದು ಬಂದಂತಹ ಪೌಲಸ್ಯರು ವಿಶ್ರವಸುಗಳು.
ಹಾ ಹಾ
ವಿಶ್ರವಸುಗಳಿಂದಲೇ ನಿಮ್ಮ ಬೆಳಕು, ನೀವು ನೀವು ಬೆಳಕನ್ನ ಕಂಡವರು.
ಸರಿ.
ಹಾಗಾದ್ರೆ ಬ್ರಹ್ಮವಂಶ ಸಂಜಾತರು.
ಹಾ
ಬ್ರಾಹ್ಮಣ್ಯ ಏನು ಹೇಳ್ತದೆ ಮಗು?
ಯಾ ಮಗುವ ಯಾರಿಗಳು?
ನನ್ನ ವಯೋದೃಷ್ಟಿಯಲ್ಲಿ ನೀನು ನನ್ನ ಪಾಲಿಗೆ.
ನೀ ನನಗೆ ಶತ್ರುವೇ ಶತ್ರು.
ಆದರೂ ಪರರಲ್ಲಿರುವ ಪರಮಾಣು ಗುಣವನ್ನು ಪರ್ವತಕ್ಕೆ ಸಮಾನ ಎನ್ನುವುದಾಗಿ ಪರ ಪರಿಗಣಿಸುವಂತಹ ರಾಮಭಕ್ತರು ನಾವು.
ಹಾ ಇಷ್ಟೊತ್ತಿರ್ಲಿಲ್ಲ ನಿನಗೆ.
ರಾಮಭಕ್ತರ ವಿಶೇಷತೆಯೇ ಅದು.
ಏನೋ?
ಆದ್ದರಿಂದ ಇಂಥ ಸ್ತ್ರೀ ಹತ್ಯೆ ಎನ್ನುವುದು ಮಹಾ ಪಾಪಕರವಾದಂತಹದ್ದು.
ಹಾ ಹ್ಮ್
ಅಷ್ಟೇ ಅಲ್ಲ, ನಿನ್ನೆಯನಾದಂತಹ ರಾವಣೇಶ್ವರ ಸಾಮಾನ್ಯದವನೇ.
ಹಾ ಏನು?
ತನ್ನ ಇಪ್ಪತ್ತು ತೋಳುಗಳಿಂದ ರಜತಾದ್ರಿಯನ್ನೇ ತೂಗಿ ಪರಮೇಶ್ವರನ ಕರಪೆಗೆ ಪಾತ್ರನಾದವ.
ಹಾ ಹಾ ಹಾ
ಅಂತವನ ಮಗ ನೀನು. ವಿವೇಕದಿಂದ ವಿವೇಚನೆಯನ್ನ ಕಳೆದುಕೊಳ್ಳದೆ ವ್ಯವಹರಿಸೆಯ ಯಾಕಯ್ಯ ಲೋಕಮಾತೆಯನ್ನು ಕಡಿಯುವುದಕ್ಕೆ ಮುಂದಾದ.
ಇಷ್ಟು ಮಾತನಾಡುವ ನೀನು ಯಾರು?
ಮರ್ಕಟ.